ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ತಮಗೆ ನಾನು ಗಜಲ್ಗಳ ಗುಚ್ಛ ಕಾರ್ಯಕ್ರಮವನ್ನ ನೀಡ್ತಾ ಇದ್ದೇನೆ. ಆ ಕಾರ್ಯಕ್ರಮದ ಹತ್ತೊಂಬತ್ತನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ಎಂದಿನಂತೆ ನಾನು ಬಹದ್ದೂರ್ ಶಾ ಜಫರ್ ಅವರ ಆಯ್ದ ಒಂಬತ್ತನೇ ಗಜಲನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅದರ ಕನ್ನಡ ರೂಪಾಂತರ, ಅದೇ ಹಿನ್ನೆಲೆಯುಳ್ಳ ನನ್ನ ಅನುಭವದಿಂದ ನಾನು ರಚಿಸಿದಂಥ ಕನ್ನಡ ಗಜಲನ್ನ ತಮ್ಮ ಮುಂದೆ ಇಲ್ಲಿ ಇಡ್ತಾ ಇದ್ದೇನೆ. ಬಹದ್ದೂರ್ ಶಾ ಜಫರರ ಈ ಗಜಲವು ಪ್ರೇಮವನ್ನೇ ಕೇಂದ್ರವನ್ನಾಗಿಟ್ಟುಕೊಂಡಿದೆ. ಆದರೆ ಇಲ್ಲಿ ಮನುಷ್ಯ ಪ್ರೇಮವನ್ನ ಮನುಷ್ಯನಲ್ಲಿಯೂ ಹೊಂದಿರ್ತಾನೆ ಮತ್ತು ದೇವರಲ್ಲಿ ಹೊಂದಿರ್ತಾನೆ. ಆದರೆ ಇಲ್ಲಿ ಪ್ರೇಮ ಒಂದೇ ಆದರೆ ಮನುಷ್ಯನಲ್ಲಿ ಕಾಣುವಂಥ ಪ್ರೇಮಕ್ಕೂ ದೇವರಲ್ಲಿ ಕಾಣುವಂಥ ಪ್ರೇಮಕ್ಕೂ ವ್ಯತ್ಯಾಸವಿದೆ. ಅದೇ ಹಿನ್ನೆಲೆಯ ಈ ಗಜಲದ ಆಶಯ ಏನಿದೆ ಅಂದ್ರೆ, ದೇವರಲ್ಲಿ ಭಕ್ತಿ ಮತ್ತು ಹೆಣ್ಣಿನಲ್ಲಿ ಪ್ರೀತಿ ಅದ್ಭುತಗಳೇ. ಮನುಷ್ಯನು ದೇವರು ತಯಾರಿಸಿದ ಮಣ್ಣಿನ ಮೂರ್ತಿ, ಅದಕ್ಕೆ ಮಾತನಾಡುವ ಕಲೆ ನೀಡಲು ಅವನಿಗೇನು ಅಸಾಧ್ಯ ಕೆಲಸ ಅಲ್ಲ. ಹೆಣ್ಣಿನ ಕೇಸ್ ಕೇಸರಾಶಿ ನೋಟ, ಕಣ್ಣುಗಳ ಮಾಟವು ಬಾಣದಷ್ಟೇ ಪ್ರಾಣಘಾತಕ. ಹೆಣ್ಣು ಮತ್ತು ಅವಳಲ್ಲಿ ಪ್ರೇಮ ಸೃಷ್ಟಿಸಿದ್ದು ದೇವರೇ. ಮತಧರ್ಮದ ಹೆಸರಿನಲ್ಲಿ ಬೇಟೆ ಆಡುವವರಿಗಿಂತ ನಾಸ್ತಿಕ ಪ್ರೇಯಸಿ ಹೆಚ್ಚು ಪ್ರಿಯ. ಹೃದಯ ಕೊಟ್ಟು ಪ್ರೇಮದಲ್ಲಿ ಸಿಲುಕಿ ಸಿಲುಕಿದವರಿಗೆ ದೈವವು ಆಗುವುದು ವಿಷದ ಹನಿ. ಆದರೆ ಪ್ರವಾದಿಗೆ ಅಮೃತತ್ವವು ಬೇಕಿಲ್ಲ, ಅಮರತತ್ವವೂ ಬೇಕಿಲ್ಲ. ನಾವೇ ಸಾವೇ ಆರೋಗ್ಯ, ಸಾವೇ ಚಿಕಿತ್ಸೆ ಎಂಬ ಮನಬಲದವರಿಗೆ ಮದ್ದು ಇಲ್ಲ. ದೇವರನ್ನು ಹೃದಯದಲ್ಲಿ ಸ್ಥಾಪಿಸಿ ಕೈಯಲ್ಲಿ ಏನಿದೆ ಎಂಬುದನ್ನು ಎಂಬುದು ಅರ್ಥಹೀನ. ಮಣ್ಣಿನಿಂದ ಹುಟ್ಟಿವೆ ಬಣ್ಣ ಬಣ್ಣದ ಹೂಗಳು ಕೂಡ, ಅವುಗಳಂತೆ ಮನುಜನು ಕ್ಷಣಿಕನು. ನಮ್ಮ ಮನದಲ್ಲಿ ಇರುವ ಪ್ರೇಮ ಮತ್ತು ದೇವರನ್ನು ಸುತ್ತಿ ಸುತ್ತಿ ಹುಡುಕುವುದು ವ್ಯರ್ಥ.
ಬಹದ್ದೂರ್ ಶಾ ಜಫರರ ಈ ಗಜಲವು ಕೂಡ ಒಂಬತ್ತು ಸೇರುಗಳನ್ನು ಹೊಂದಿದೆ. ಅದರ ಮೊದಲನೇ ಸೇರ್ ಅಂದ್ರೆ ಮತ್ಲಾ ಹೀಗೆ ಹೇಳ್ತಿದೆ, ದೇಖೋ ಇನ್ಸಾನ್ ಖಾಕ್ ಕಾ ಪುತ್ಲಾ ಬನಾ, ದೇಖೋ ಇನ್ಸಾನ್ ಖಾಕ್ ಕಾ ಪುತ್ಲಾ ಬನಾ ಕ್ಯಾ ಚೀಜ್ ಹೈ, ಬೋಲ್ತಾ ಹೈ ಇಸ್ಮೆ, ಬೋಲ್ತಾ ಹೈ ಇಸ್ಮೆ ಕ್ಯಾ ವೋ ಬೋಲ್ತಾ, ಕ್ಯಾ ವೋ ಬೋಲ್ತಾ, ಕ್ಯಾ ಚೀಜ್ ಹೈ, ಕ್ಯಾ ಚೀಜ್ ಹೈ. ಕ್ಯಾ ಚೀಜ್ ಹೈ ಏನಿದೆ ಇದು ರದೀಫ್ ಇದೆ, ಬನಾ ಬೋಲ ಏನಿದೆ ಇದು ಕಾಫಿಯಾ ಇದೆ. ಕಾಫಿಯನ್ನ ನಾನು ಬೋಲ್ಡ್ ಅಕ್ಷರದಿಂದ ಅಂಡರ್ಲೈನ್ ಮಾಡಿ ಉರ್ದು ಗಜಲ್ದಲ್ಲಿಯೂ ತೋರಿಸಿದೆ, ಅದರ ರೂಪಾಂತರ ಮತ್ತು ನನ್ನ ಗಜಲ್ದಲ್ಲಿಯೂ ಈ ನಿಯಮವನ್ನು ಪಾಲಿಸಿದ್ದೇನೆ. ಈ ಗಜಲದ ಮೊದಲೇ ಶೇರ್ ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿದರೆ, ನೋಡು ಮನುಜನೇ ಮಣ್ಣಿನ ಮೂರ್ತಿಯಾಗಿದೆ, ನೋಡು ಮನುಜನೇ ಮಣ್ಣಿನ ಮೂರ್ತಿಯಾಗಿದೆ, ಎಂತಹ ಅದ್ಭುತ, ಎಂತಹ ಅದ್ಭುತ. ಹೇಳುವರು ಅದರಲ್ಲಿದೆ ಮಾತನಾಡುವ ಕಲೆ, ಎಂತಹ ಅದ್ಭುತ, ಎಂತಹ ಅದ್ಭುತ. ಇಲ್ಲಿ ಆಗಿದೆ ಕಲೆ ಅನ್ನೋದೇನಿದೆಲ್ಲ ಇದು ಕಾಫಿಯಾ ಇದೆ, ಎಂತಹ ಅದ್ಭುತ ಅನ್ನೋದೇನಿದೆ ಇದು ರದೀಫ್ ಇದೆ. ಗಜಲದ ಎರಡನೇ ಸೇರ್ ಹೀಗೆ ಹೇಳ್ತಿದೆ, ರೂಬರು ಉಸ್ ಜುಲ್ಫಕ್ಕೆ, ರೂಬರು ಉಸ್ ಜುಲ್ಫಕ್ಕೆ ದಾಮೆ ಬಲಾ ಕ್ಯಾ ಚೀಜ್ ಹೈ, ದಾಮ್ ಎ ಬಲಾ ಕ್ಯಾ ಚೀಜ್ ಹೈ, ಉಸ್ ನಿಗಾಹ ಕೆ ಸಾಮ್ನೆ, ಉಸ್ ನಿಗಾಹ ಕೆ ಸಾಮ್ನೆ ತೀರೆ ಖಜಾ ಕ್ಯಾ ಚೀಜ್ ಹೈ, ತೀರೆ ಖಜಾ ಕ್ಯಾ ಚೀಜ್ ಹೈ. ಕನ್ನಡದಲ್ಲಿ ಆ ಕೇಶಗಳ ಮುಖಾಮುಖಿಯ ಬೆಲೆ ಕಟ್ಟುವುದು ಏನು ಮಹಾ, ಆ ಕೇಶಗಳ ಮುಖಾಮುಖಿ ಬೆಲೆ ಕಟ್ಟುವುದು ಏನು ಮಹಾ, ಅವಳ ಕಣ್ಣುಗಳ ಮುಂದೆ ಸಾವಿನ ಬಾಣವೇ, ಅವಳ ಕಣ್ಣುಗಳ ಮುಂದೆ ಸಾವಿನ ಬಾಣವೇ, ಎಂತಹ ಅದ್ಭುತ, ಎಂತಹ ಅದ್ಭುತ. ಗಜಲದ ಮೂರನೇ ಸೇರ್ ಹೀಗೆ ಹೇಳ್ತಿದೆ, यूं तो है सारे बूथा, यूं तो है सारे बूथा, गारत गर ए इमामुद्दीन, गारत गर ए इमाम उद्दीन, एक ओ काफिर सनम, ओ एक काफिर सनम, नाम खुदा क्या चीज है, नाम खुदा क्या चीज है. ಕನ್ನಡದಲ್ಲಿ ಆಗಿವೆ ಎಲ್ಲ ಮೂರ್ತಿಗಳು ಮತಧರ್ಮದ ಕ್ರೂರ ಬೇಟೆಗಾರ, ಆಗಿವೆ ಎಲ್ಲ ಮೂರ್ತಿಗಳು ಮತಧರ್ಮದ ಕ್ರೂರ ಬೇಟೆಗಾರ, ಅವಳು ದೇವನಾಮದ ಅವಳು ದೇವನಾಮದ ನಾಸ್ತಿಕ ಪ್ರೇಯಸಿಯೇ, ಎಂತಹ ಅದ್ಭುತ, ಎಂತಹ ಅದ್ಭುತ.
ಗಜಲದ ನಾಲ್ಕನೇ ಸೇರಿಗೆ ಹೇಳ್ತಿದೆ, ಜಿಸ್ನೆ ದಿಲ್ ಮೇರಾ ದಿಯಾ, ಜಿಸ್ನೆ ದಿಲ್ ಮೇರಾ ದಿಯಾ ದಾಮ್ ಮೊಹಬ್ಬತ್ ಮೇ ಫಸಾ, ದಾಮ್ ಮೊಹಬ್ಬತ್ ಮೇ ಫಸಾ, ಓ ನಹಿ ಮಾಲೂಮ್ ಮುಜ್ಕೋ, ಓ ನಹಿ ಮಾಲೂಮ್ ಮುಜ್ಕೋ, ನಾಸೇಹಾ ಕ್ಯಾ ಚೀಜ್ ಹೈ, ನಾಸೇಹಾ ಕ್ಯಾ ಚೀಜ್ ಹೈ. ಕನ್ನಡದಲ್ಲಿ ಯಾರು ಯಾರು ಕೊಟ್ಟರೋ ಪ್ರೇಮದ ಬೆಲೆಯಲ್ಲಿ ಸಿಲುಕಿದ ಎನ್ನ ಹೃದಯ, ಯಾರು ಕೊಟ್ಟರೋ ಪ್ರೇಮದ ಬೆಲೆಯಲ್ಲಿ ಸಿಕ್ಕಿದ ಸಿಲುಕಿದ ಎನ್ನ ಹೃದಯ, ಎನಗೆ ಗೊತ್ತಿಲ್ಲ ಅದು ಉಪದೇಶ ಎಂಬುದೇ, ಎನಗೆ ಗೊತ್ತಿಲ್ಲ ಅದು ಉಪದೇಶ ಎಂಬುದೇ, ಎಂತಹ ಅದ್ಭುತ, ಎಂತಹ ಅದ್ಭುತ. ಗಜಲದ ಐದನೇ ಸೇರಿಗೆ ಹೇಳ್ತಿದೆ, ಹುವೆ ಇಕ್ ಕತ್ರಾ, ಹುವೆ ಇಕ್ ಕತ್ರಾ ಜೋ ಜಬ್ರಾಬೆ ಮೊಹಬ್ಬತ್ ಕಾ ನಸೀಬ್, ಜೋ ಜಬ್ರಾಬೆ ಮೊಹಬ್ಬತ್ ಕಾ ನಸೀಬ್, ಖಿಜ್ರ ಫಿರ್ ತೋ ಖಿಜ್ರ ಫಿರ್ ತೋ ಚಶ್ಮೆ ಆಬ್, ಚಶ್ಮೆ ಆಬ್ ಎ ಬಕಾ ಕ್ಯಾ ಚೀಜ್ ಹೈ, ಚಶ್ಮೆ ಆಬ್ ಎ ಬಕಾ ಕ್ಯಾ ಚೀಜ್ ಹೈ. ಕನ್ನಡದಲ್ಲಿ ಒಂದು ಹನಿ ಆಯಿತು ಆ ಪ್ರೇಮದೊಂದು ವಿಷದ ಹಣೆ ಬರಹ, ಒಂದು ಹನಿ ಆಯಿತು ಆ ಪ್ರೇಮದೊಂದು ವಿಷದ ಹಣೆ ಬರಹ, ಪ್ರವಾದಿಗೆ ಮತ್ತೇನು ಅಮರತ್ವವು, ಪ್ರವಾದಿಗೆ ಮತ್ತೇನು ಅಮರತ್ವವು ಎಂಬುದೇ ಎಂತಹ ಅದ್ಭುತ, ಎಂತಹ ಅದ್ಭುತ. ಗಜಲದ ಆರನೇ ಸೇರ್ ಹೀಗೆ ಹೇಳ್ತಿದೆ, ಮರ್ಗ ಹಿ ಸೇಹತ್ ಹೈ ಉಸ್ಕಿ, ಮರ್ಗ ಹಿ ಸೇಹತ್ ಹೈ ಉಸ್ಕಿ, ಮರ್ಗ ಹಿ ಉಸ್ಕಾ ಇಲಾಜ್, ಮರ್ಗ ಹಿ ಉಸ್ಕಾ ಇಲಾಜ್, ಇಷ್ಕ್ ಕಾ ಬೀಮಾರ್ ಕ್ಯಾ ಜಾನೆ, ಇಷ್ಕ್ ಕಾ ಬೀಮಾರ್ ಕ್ಯಾ ಜಾನೆ, ದವಾ ಕ್ಯಾ ಚೀಜ್ ಹೈ, ದವಾ ಕ್ಯಾ ಚೀಜ್ ಹೈ. ಕನ್ನಡದಲ್ಲಿ ಮರಣವೇ ಅವನ ಆರೋಗ್ಯ, ಮರಣವೇ ಅವನಿಗೆ ಚಿಕಿತ್ಸೆ, ಮರಣವೇ ಅವನಿಗೆ ಆರೋಗ್ಯ, ಮರಣವೇ ಅವನಿಗೆ ಚಿಕಿತ್ಸೆ, ಪ್ರೇಮ ರೋಗಿಗಳಿಗೆ ಏನು ಔಷಧಿ, ಪ್ರೇಮ ರೋಗಿಗಳಿಗೆ ಏನು ಔಷಧಿ ಗೊತ್ತೇ, ಎಂಥ ಅದ್ಭುತ, ಎಂತಹ ಅದ್ಭುತ. ಗಜಲದ ಏಳನೇ ಶೇರ್ ಹೇಗೆ ಹೇಳ್ತಿದೆ, ದಿಲ್ ಮೇರಾ ಬೈಠಾ ಹೈ ಲೇಕರ್, ದಿಲ್ ಮೇರಾ ಬೈಠಾ ಹೈ ಲೇಕರ್, ಫಿರ್ ಮುಜಿ ಸೆ ಓ ನಿಗಾರ್, ಫಿರ್ ಮುಜಿ ಸೆ ಓ ನಿಗಾರ್, ಪೂಛತಾ ಹೈ ಹಾತ್ ಮೇ ಮೇರೆ, ಪೂಛತಾ ಹೈ ಹಾತ್ ಮೇ ಮೇರೆ, ಬತಾ ಕ್ಯಾ ಚೀಜ್ ಹೈ, ಬತಾ ಕ್ಯಾ ಚೀಜ್ ಹೈ. ಅದನ್ನೇ ಕನ್ನಡದಲ್ಲಿ ಎನ್ನ ಮನಸ್ಸು ಪಡೆದು ಕುಳಿತಿದೆ, ಎನ್ನ ಮನಸ್ಸು ಪಡೆದು ಕುಳಿತಿದೆ, ಮತ್ತೆ ನನ್ನಿಂದ ಆ ಮೂರ್ತಿ, ಮತ್ತೆ ನನ್ನಿಂದ ಆ ಮೂರ್ತಿ, ಕೇಳುತ್ತದೆ ಎನ್ನನ್ನು ಎನ್ನ ಕೈಯಲ್ಲಿ ಏನಿದೆ, ಕೇಳುತ್ತದೆ ಎನ್ನನ್ನು ಎನ್ನ ಕೈಯಲ್ಲಿ ಏನಿದೆ, ಎಂತಹ ಅದ್ಭುತ, ಎಂತಹ ಅದ್ಭುತ.
ಗಜಲದ ಎಂಟನೇ ಸೇರ್ ಹೀಗೆ ಹೇಳ್ತಿದೆ, ಖಾಕ್ ಸೆ ಫೈದಾ ಹುಯೆ ಹೈ, ಖಾಕ್ ಸೆ ಫೈದಾ ಹುಯೆ ಹೈ, ದೇಖ್ ರಂಗಾರಂಗ್ ಗುಲ್, ದೇಖ್ ರಂಗಾರಂಗ್ ಗುಲ್, ಹೈ ತೋ ಯೇ ನಾಚೀಜ್, ಹೈ ತೋ ಯೇ ನಾಚೀಜ್, ಲೇಕಿನ್ ಇಸ್ಮೇ ಕ್ಯಾ ಕ್ಯಾ ಚೀಜ್ ಹೈ, ಲೇಕಿನ್ ಇಸ್ಮೇ ಕ್ಯಾ ಕ್ಯಾ ಚೀಜ್ ಹೈ. ಕನ್ನಡದಲ್ಲಿ ಆ ಮಣ್ಣಿನಿಂದ ಹುಟ್ಟಿವೆ ನೋಡು ಬಣ್ಣ ಬಣ್ಣದ ಹೂಗಳು, ಆ ಮಣ್ಣಿನಿಂದ ಹುಟ್ಟಿವೆ ನೋಡು ಬಣ್ಣ ಬಣ್ಣದ ಹೂಗಳು, ಅದು ಕ್ಷುಲ್ಲಕವಾಗಿದೆ, ಅದು ಕ್ಷುಲ್ಲಕವಾಗಿದೆ, ಆದರೆ ಅದರಲ್ಲಿದೆ ಎಂತಹ ಅದ್ಭುತ, ಎಂತಹ ಅದ್ಭುತ. ಗಜಲದ ಕೊನೆ ಸೇರ್ ಅಂದ್ರೆ ಮಕ್ತ ಹೀಗೆ ಹೇಳ್ತಿದೆ, ಜಿಸ್ಕಿ ತುಜ್ಕೋ ಜುಸ್ತಜೂ ಹೈ, ಜಿಸ್ಕಿ ತುಜ್ಕೋ ಜುಸ್ತಜೂ ಹೈ, ಓ ತುಜಿ ಮೇ ಹೈ ಜಫರ್, ಓ ತುಜಿ ಮೇ ಹೈ ಜಫರ್, ढूंढता फिर फिर के तू, ढूंढता फिर फिर के तो, ಫಿರ್ ಜಾ ಬಜಾ ಕ್ಯಾ ಚೀಜ್ ಹೈ, ಫಿರ್ ಜಾ ಬಜಾ ಕ್ಯಾ ಚೀಜ್ ಹೈ. ಅದನ್ನೇ ಕನ್ನಡದಲ್ಲಿ, ಯಾರ ಹುಡುಕಾಟ ನಿನ್ನಲ್ಲಿದೆ, ಯಾರ ಹುಡುಕಾಟ ನಿನ್ನಲ್ಲಿದೆ ಜಫರ್, ಅವರು ನಿನ್ನಲ್ಲಿ ಇದ್ದಾರೆ, ಅವರು ನಿನ್ನಲ್ಲಿ ಇದ್ದಾರೆ. ಸುತ್ತಿ ಹುಡುಕುತ್ತಿ ಅಲ್ಲಿ ಇಲ್ಲಿ ಮತ್ತೆ, ಸುತ್ತಿ ಹುಡುಕುತ್ತಿ ಅಲ್ಲಿ ಇಲ್ಲಿ ಮತ್ತೆ, ಎಂತಹ ಅದ್ಭುತ, ಎಂತಹ ಅದ್ಭುತ. ದೇವರು, ಹೆಣ್ಣು, ಪ್ರೀತಿ ಇದೇ ಹಿನ್ನೆಲೆಯಲ್ಲಿ, ಸಂಬಂಧಗಳ ಸ್ವಭಾವಗಳ ಹಿನ್ನೆಲೆಯಲ್ಲಿ ಅನುಭವದ ಆಧಾರದ ಮೇಲೆ ನಾನು ರಚಿಸಿದ, ಸ್ವರಚಿಸಿದ ಕನ್ನಡ ಗಜಲ್. ಅದರ ಮೊದಲನೇ ಸೇರ್ ಹೀಗೆ ಹೇಳ್ತಿದೆ, ಅಂದ್ರೆ ದ್ವಿಪದಿ ಹೀಗೆ ಹೇಳ್ತಿದೆ, ಮಣ್ಣಿನಿಂದ ಮೂರ್ತಿ ಮಾಡಿ ಹನು ಮನುಜ, ಮಣ್ಣಿನಿಂದ ಮೂರ್ತಿ ಮಾಡಿ ಹನು ಮನುಜ, ಅದೇನು ಮಾ, ಅದೇನು ಮಾ, ಅದು ಏನು ಮಾತನಾಡುವುದೆಂದು ಹೇಳುವುದು, ಅದು ಏನು ಮಾತಾಡುವುದೆಂದು ಹೇಳುವುದು ಸಹಜ, ಅದೇನು ಮಹಾ, ಅದೇನು. ಎರಡನೇ ಸೇರಿ ಹೇಳ್ತಿದೆ, ಗುಂಗುರ ಕೇಶರಾಶಿಗಳು ಅಮೂಲ್ಯ, ಎಂತಹ ಅದ್ಭುತ, ಗುಂಗುರ ಕೇಶರಾಶಿಗಳು ಅಮೂಲ್ಯ, ಎಂತಹ ಅದ್ಭುತ, ಅವಳ ಕಣ್ಣಿನ ಬಾಣಗಳ ಏಟವು ಸಹಜ, ಅವಳ ಕಣ್ಣಿನ ಬಾಣಗಳ ಏಟವು ಸಹಜ, ಅದೇನು ಮಹಾ, ಅದೇನು ಮಹಾ. ಮೂರನೇ ಸೇರಿಗೆ ಹೇಳ್ತದೆ, ಈ ಎಲ್ಲ ಮತಧರ್ಮಗಳು ಆಗಿವೆ ಕ್ರೂರ ಪ್ರಾಣಿಗಳು, ಈ ಎಲ್ಲ ಮತಧರ್ಮಗಳು ಆಗಿವೆ ಕ್ರೂರ ಪ್ರಾಣಿಗಳು, ಅವುಗಳ ದೌರ್ಜನ್ಯ ಪೀಡಿತ ಹೆಣ್ಣು ನಾಸ್ತಿಕಜ, ಅವುಗಳ ದೌರ್ಜನ್ಯ ಪೀಡಿತ ಹೆಣ್ಣು ನಾಸ್ತಿಕಜ, ಅದೇನು ಮಹಾ, ಅದೇನು ಮಹಾ. ನನ್ನ ಗಜಲದ ನಾಲ್ಕನೇ ಸೇರಿಗೆ ಹೇಳ್ತಿದೆ, ಹೃದಯ ಅರ್ಪಿಸಿದವರು ಪ್ರೇಮಕ್ಕೆ ಬೆಲೆ ಕೊಟ್ಟವರು, ಹೃದಯ ಅರ್ಪಿಸಿದವರು ಪ್ರೇಮಕ್ಕೆ ಬೆಲೆ ಕೊಟ್ಟವರು, ಪ್ರೇಮವು ತ್ಯಾಗದ ಭಾಷೆ ಅರಿತಿದ್ದುದು, ಪ್ರೇಮವು ತ್ಯಾಗದ ಭಾಷೆ ಅರಿತಿದ್ದುದು ಸಹಜ, ಅದೇನು ಮಹಾ, ಅದೇನು ಮಹಾ.
ನಾಲ್ಕನೇ ಐದನೇದು ಸೇರಿ ಹೀಗೆ ಹೇಳ್ತಿದೆ, ದ್ವೇಷದ ಒಂದು ನುಡಿ ಅದು ಪ್ರೇಮದ ಹಣೆಬರ ಬದಲಿಸಿತು. ದ್ವೇಷದ ಒಂದು ನುಡಿ ಅದು ಪ್ರೇಮದ ಹಣೆಬರ ಬದಲಿಸಿತು. ಪ್ರವಾದಿಗೆ ಎಲ್ಲರೂ ಸಮ ಸಹಜ, ಪ್ರವಾದಿಗೆ ಎಲ್ಲರೂ ಸಹ ಸಮ ಸಹಜ, ಅದೇನು ಮಾ ಅದೇನು ಮಾ. ಆರನೇ ಶೇರಿ ಹೇಳ್ತಿದೆ, ಜನ್ಮದ ಜೊತೆ ಸಾವು ಬಂದಿದೆ, ಜನ್ಮದ ಜೊತೆ ಸಾವು ಬಂದಿದೆ, ಸಾವೇ ಎಲ್ಲದರ ಗತಿ, ಸಾವೇ ಎಲ್ಲದರ ಗತಿ. ಪ್ರೇಮ ರೋಗಕ್ಕೆ ಮರಣವೇ ಔಷಧಿಯು ಸಹಜ, ಪ್ರೇಮ ರೋಗಕ್ಕೆ ಮರಣವೇ ಔಷಧಿಯು ಸಹಜ, ಅದೇನು ಮಹಾ ಅದೇನು ಮಹಾ. ಗಜಲದ ಏಳನೇ ಸೇರಿ ಹೇಳ್ತಿದೆ, ನಾನು ಮೆಚ್ಚಿದ ಆ ಮೂರ್ತಿಯಲ್ಲಿ ಎನ್ನ ಮನ ಅಡಗಿದೆ, ನಾನು ಮೆಚ್ಚಿದ ಆ ಮೂರ್ತಿಯಲ್ಲಿ ಎನ್ನ ಮನ ಅಡಗಿದೆ, ಎನ್ನ ಈ ಕೈಯಲ್ಲಿ ಏನೂ ಇಲ್ಲ ಎಂಬುದು ಸಹಜ, ಎನ್ನ ಈ ಕೈಯಲ್ಲಿ ಏನೂ ಇಲ್ಲ ಎಂಬುದು ಸಹಜ, ಅದೇನು ಮಹಾ ಅದೇನು ಮಹಾ. ಎಂಟನೇ ಹೆಸರು ಹೀಗೆ ಹೇಳ್ತಿದೆ, ಹೂ ರಂಗು ರಂಗಿನ ಜಗತ್ತು, ಹೂ ರಂಗು ರಂಗಿನ ಜಗತ್ತು, ನೋಟ ಹುಟ್ಟಿದ್ದು ಮಣ್ಣಿನಿಂದ, ನೋಟ ಹುಟ್ಟಿದ್ದು ಮಣ್ಣಿನಿಂದ, ಎಲ್ಲವೂ ಕ್ಷಣಿಕ, ಎಲ್ಲವೂ ಕ್ಷಣಿಕ, ಮತ್ತೆ ಮಣ್ಣು ಸೇರುವುದು ಸಹಜ, ಮತ್ತೆ ಮಣ್ಣು ಸೇರುವುದು ಸಹಜ, ಅದೇನು ಮಾ ಅದೇನು. ಗಜಲದ ಕೊನೆ ಸೇರ್ ಮತ್ತ ಹೀಗೆ ಹೇಳ್ತಿದೆ, ನಿನ್ನ ಕಣ್ಣು ಹುಡುಕುವುದೆಲ್ಲವೂ ನಿನ್ನ ಬಳಿ ಇದೆ, ನಿನ್ನ ಕಣ್ಣು ಹುಡುಕುವುದೆಲ್ಲವೂ ನಿನ್ನ ಬಳಿ ಇದೆ ಅರ್ಜುನ, ಕಸ್ತೂರಿ ಮೃಗದಂತೆ ಸುತ್ತುವುದು ಸಹಜ, ಕಸ್ತೂರಿ ಮೃಗದಂತೆ ಸುತ್ತುವುದು ಸಹಜ, ಅದೇನು ಮಾ ಅದೇನು ಮಾ. ಗಜಲ್ ಪ್ರಿಯರೇ, ತಾವು ಬಹದ್ದೂರ್ ಶಾ ಜಫರ್ ಮತ್ತು ನನ್ನ ಗಜಲ್ಗಳನ್ನ ಕೇಳಿದ್ರಿ ಮತ್ತು ಅದರ ಬಗ್ಗೆ ತಾವು ತಮ್ಮ ಗಮನವನ್ನು ಹರಿಸಿದ್ರಿ. ನನಗನಿಸ್ತದೆ ನನ್ನ ಈ ಗಜಲ್ ಗಜಲ್ ಇರುವಂತ ಭಾವನೆ ತಮ್ಮ ಮನವನ್ನು ಮುಟ್ಟಿರ್ಬೇಕು. ಅದಕ್ಕೆ ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರ ಜೊತೆಗೆ ಶೇರ್ ಮಾಡಿಕೊಳ್ಳಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಇಲ್ಲಿವರೆಗೆ ನಾನು ಬಹದ್ದೂರ್ ಶಾ ಜಫರರ ಐದು ಒಂಬತ್ತು ಗಜಲಗಳನ್ನು ತಮ್ಮ ಮುಂದಿಟ್ಟೇನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಅವರ ಹತ್ತನೇ ಗಜಲು, ವಿಶೇಷ ಗಜಲಿದೆ, ಮಾಸ್ಟರ್ ಪೀಸ್ ಗಜಲಿದೆ, ಆ ಗಜಲನ್ನ ತಮ್ಮ ಮುಂದೆ ತರ್ತಾ ಇದ್ದೇನೆ. ಮತ್ತೆ ಸಿಗೋಣ. ಧನ್ಯವಾದಗಳು. ಮತ್ತೆ ಸಿಗೋಣ.